ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶ್ರೀ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಕಮಲಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕ್ಷೇತ್ರಾಧಿದೇವತೆ ಶಿವಯೋಗಿತ್ರರ ತ್ರಯರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶ್ರೀ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶ್ರೀ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜ್ಞಾನವೃದ್ಧರು, ವಯೋವೃದ್ಧರು, ಅನುಭಾವಿಗಳಾದ ಪರಮಪೂಜ್ಯ ಸುಬ್ರಹ್ಮಣ್ಯ ಮಹಾಸ್ವಾಮೀಜಿಯವರ, ಪರಮಪೂಜ್ಯ ನಿಜಗುಣ ಮಹಾಸ್ವಾಮೀಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶ್ರೀ ಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಪರಮಪೂಜ್ಯರು ಆತ್ಮೀಯರು ಆದ ಬಸವಾನಂದ ಭಾರತಿ ಮಹಾಸ್ವಾಮಿಗಳವರಿಗೂ ಪರಮಪೂಜ್ಯ ರಾಮಾನಂದ ಭಾರತಿ ಮಹಾಸ್ವಾಮಿಗಳಿಗೊಂಡು ಸರ್ವ ಪೂಜ್ಯರಿಗೂ ಮಾತೆಯವರಿಗೂ ಅನೇಕ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ನೀತಿ ಕ್ರಿಯಾಚಾರ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನೀಡಿದರು. ಸುಧಾರಸಧಾರೆ ಯಾವುದು ಮಿಗೆ ಮೃದು ವಚನ. ಅಮೃತ ಸಮಾನವಾಗಿರ್ತಕ್ಕಂಥ ಧಾರೆ ಯಾವುದು ಅಂತ ಪ್ರಶ್ನೆ ಮಾಡಿ ಮಿಗೆ ಮೃದುವಚನ ಅಂತ ಹೇಳಿದರು. ಮೃದುವಾಗಿರತಕ್ಕಂಥ, ನಯವಾಗಿರ್ತಕ್ಕಂಥ ಯಾವ ಮಾತುಗಳು ಏನದಾವೋ ಅದು ಅಮೃತ ಸಮಾನವಾಗಿರ್ತಕ್ಕಂಥ ಧಾರೆ ಅಂತ ಹೇಳಿಸಿಕೊಳ್ತದೆ. ಅಂದರೆ ನಾವು ಸಮಾಜದೊಳಗೆ ಎಲ್ಲರ ಜೊತೆಯಲ್ಲಿಯೂ ಮೃದುವಾಗಿರ್ತಕ್ಕಂಥ ನಯವಾಗಿರ್ತಕ್ಕಂಥ ಮಾತುಗಳನ್ನು ಮಾತಾಡಬೇಕು ಅಂತ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯಂ ತಪ ಉಚ್ಯತೆ. ಭಗವದ್ಗೀತೆಯಲ್ಲಿ ಭಗವಂತ ಒಂದು ಮಾತು ಹೇಳ್ತಾನೆ, ನಾವು ಮಾತಾಡುವಂಥ ಮಾತು ಇನ್ನೊಬ್ಬರ ಮನಸ್ಸಿನಲ್ಲಿ ಉದ್ವೇಗವನ್ನು ಉಂಟು ಮಾಡಬಾರದು, ಇನ್ನೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡಬಾರದು. ಯಾಕಂದರೆ ಕೇಳುವವರಿಗೆ ನಮ್ಮ ಮಾತುಗಳು ಹರ್ಷವನ್ನು ಉಂಟು ಮಾಡ್ತಿರಬೇಕು, ಉಲ್ಲಾಸವನ್ನು ಉಂಟು ಮಾಡ್ತಿರಬೇಕು. ಇನ್ನೂ ಕೇಳಬೇಕಪ್ಪ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನಲ್ಲ ಅಂತ ಎಲ್ಲರಿಗೆ ಆನಂದ ಆಗುವಂಥ ಮಾತುಗಳನ್ನು ಮಾತಾಡಬೇಕು ಅಂತ ಹೇಳ್ತಾರೆ. ಅದೇ ನಾವು ಕಠೋರವಾಗಿರ್ತಕ್ಕಂಥ ಒಳ್ಳೆ ಬಿರುಸು ಮಾತು ಮಾತಾಡಿದ್ದೀವಿ ಅಂತಂದರೆ, ಏನಪ್ಪ ಎಷ್ಟು ಕಠೋರ ಮಾತು ಮಾತಾಡ್ತಾ ಇದ್ದಾನಲ್ಲ ಅಂತ ಅವ್ರ ಮನಸ್ಸಿಗೆ ಬೇಜಾರಾಗಬಾರ್ದು. ಅದಕ್ಕೆ ಅನುದ್ವೇಗ ಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚಯತ್. ನಾವು ಮಾತಾಡುವಂಥ ಮಾತು ಹೇಗಿರಬೇಕು ಅಂತಂದರೆ ಅದು ಸತ್ಯವಾಗಿರಬೇಕು, ಪ್ರಿಯವಾಗಿರಬೇಕು, ಹಿತ ಇರಬೇಕು ಅಂತ ಹೇಳ್ತಾರೆ. ಹಿತಮಿತವಾಗಿರ್ತಕ್ಕಂಥ ಸತ್ಯವಾದ ಮಾತು ಅದು ನಿಜವಾದ ಒಂದು ತಪಸ್ಸಾಗ್ತದೆ. ಅಂಥ ಮಾತು ಮಾತಾಡಿದಾಗ ನಮ್ಮ ವಾಣಿಯೊಳಗೆ ಒಂದು ತಪಸ್ಸು ನೆಲೆಗೊಳ್ತದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಭಗವಂತ ನಮಗೆ ಏನು ವಾಣಿಯನ್ನು ಕೊಟ್ಟಿದ್ದಾನಲ್ಲ, ಆ ವಾಣಿಯಿಂದ ಯಾವಾಗಲೂ ಒಳ್ಳೆಯ ಮಾತುಗಳನ್ನೇ ಮಾತಾಡಬೇಕು. ಕಾಮಂ ದುಗ್ಧೆ ವಿಪ್ರಕರ್ಷ ಲಕ್ಷ್ಮಿಂ ಒಂದು ಶ್ಲೋಕದಲ್ಲಿ ಮಹಾತ್ಮರು ಹೇಳ್ತಾ ಇದ್ದಾರೆ. ನಾವು ಮಾತಾಡ್ತಕ್ಕಂಥ ಒಳ್ಳೆಯ ಮಾತುಗಳು ಇವು ನಮಗೆ ಏನು ಉಂಟು ಮಾಡ್ತದೆ, ನಮಗೆ ಏನು ಫಲ ಕೊಡ್ತದೆ ಅಂತಂದರೆ, ಕಾಮಂ ದುಗ್ಧೆ ಅಂದರೆ ನಮಗೆ ಒಳ್ಳೆ ಇಷ್ಟಾರ್ಥಗಳು, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಬಯಕೆಗಳು ಏನದಾವು ಆ ಒಳ್ಳೆಯ ಮಾತುಗಳಿಂದ ಅವೆಲ್ಲವೂ ನಮಗೆ ಪ್ರಾಪ್ತಿಯಾಗ್ತಾ ಇದ್ದಾವೆ ಅಂತ. ಹಾಗೆ ಇಲ್ಲಿ ವಿಪ್ರಕರ್ಷಿ ಅಲಕ್ಷ್ಮಿಂ, ಅಮಂಗಲವನ್ನು ಅವು ಹೋಗಲಾಡಿಸ್ತಾ ಇದ್ದಾವೆ. ಕೀರ್ತಿಂ ಸೂತೆ ದುರ್ಹೃದೋ ನಿಷ್ಪ್ರಲಾತಿ. ಹಾಗೆ ನಮಗೆ ಕೀರ್ತಿ ಎನ್ನುವಂಥದ್ದು ಬರ್ತದೆ. ನಾವು ಒಳ್ಳೆಯ ಮಾತುಗಳನ್ನು ಮಾತಾಡಿದಾಗ ಲೋಕದಲ್ಲಿ ನಾವು ಕೀರ್ತಿವಂತರಾಗ್ತೀವಿ. ಮಹಾತ್ಮರ ಮಾತುಗಳು ಅವು ವಚನಗಳು ಅಂತ ಹೇಳಿಸ್ಕೊಳ್ತಾ ಇದ್ದಾವೆ, ಅವು ಮಂತ್ರಗಳು ಅಂತ ಹೇಳಿಸ್ಕೊಳ್ತಾ ಇದ್ದಾವೆ. ಆ ಮಾತುಗಳನ್ನು ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ಶಾಂತಿ ನೆಲೆಸ್ತದೆ, ನಮಗೆ ಜ್ಞಾನ ಅನ್ನುವಂಥದ್ದಾಗ್ತದೆ. ಅದಕ್ಕೆ ಒಳ್ಳೆಯ ಮಾತುಗಳು ಮನುಷ್ಯನಿಗೆ ಕೀರ್ತಿಯನ್ನು ತಂದು ಕೊಡ್ತಾ ಇದ್ದಾವೆ. ದುರ್ಹೃದೋ ನಿಷ್ಪ್ರಲಾತಿ ಅಂದರೆ ವೈರತ್ವವನ್ನು ದೂರ ಮಾಡ್ತಾವೆ. ಒಳ್ಳೆಯ ಮಾತು ಮಾತಾಡಿದಾಗ ನಮ್ಮಲ್ಲಿ ವೈರಭಾವ ಅನ್ನುವಂಥದ್ದು ಉಳಿಯುವುದಿಲ್ಲ. ಶುದ್ಧಾಂ ಶಾಂತಂ, ಮಂಗಲಾನಾಂ ಮಾತರಂ. ನೋಡಿ, ಶುದ್ಧವಾಗಿರತಕ್ಕಂಥ, ಶಾಂತವಾಗಿರ್ತಕ್ಕಂಥ, ಮಂಗಲಗಳಿಗೆ ತವರೆನಿಸಿರ್ತಕ್ಕಂಥ ಆ ಮಾತುಗಳು ಸೂನೃತಾಂ ವಾಚಮಾವುಹು. ಅದಕ್ಕೆ ಬಲ್ಲವರು ಏನು ಹೇಳ್ತಾರ ಅಂತಂದರೆ, ಅಂಥ ಮಾತುಗಳು ಅವು ಕಾಮಧೇನು ಅಂತ ಹೇಳಿಸ್ಕೊಳ್ತಾ ಇದ್ದಾವೆ. ಅಂಥ ಮಾತುಗಳನ್ನು ಮಾತಾಡಿದ್ರಾಗ ಲೋಕದಲ್ಲಿ ನಾವು ನಿಜವಾಗಿಯೂ ಕೀರ್ತಿಯನ್ನು ಪಡೀತಾ ಇದ್ದೇವೆ, ನಮಗೆಲ್ಲ ವಿಧವಾಗಿರ್ತಕ್ಕಂಥ ಫಲಗಳು ಪ್ರಾಪ್ತಿಯಾಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನು ನೀತಿಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಏಹ್ಯಾಗಚ್ಚ ಸಮಾಶ್ರಯಾಸನಮಿದಂ ಕಾವಾರ್ತ ಯತಿ ದುರ್ಬಲೋಷ ಕುಶಲಂ ಪ್ರೀತೋಸ್ಮಿ ತೇ ದರ್ಶನಾತ್. ಇನ್ನೊಂದು ಶ್ಲೋಕದಲ್ಲಿ ಒಬ್ಬ ಮಹಾತ್ಮ ಹೇಳ್ತಾ ಇದ್ದಾನೆ, ಏಹಿ ಆಗಚ್ಚ ಸಮಾಶ್ರಯ ಆಸನಮಿದಂ. ಒಬ್ಬ ಅತಿಥಿ ನಮ್ಮ ಮನೆಗೆ ಬರ್ತಾನೆ, ಬಂದ ಸಮಯದೊಳಗೆ ಓ ಬರ್ರಿ ಬರ್ರಿ, ಭಾಳ ದಿವಸ ಆಯ್ತಲ್ಲ ತಾವು ಬಂದಿಲ್ಲ, ನಿಮ್ಮನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು, ಆಸನವನ್ನು ಆಶ್ರಯ ಮಾಡ್ರಿ. ಏಹಿ ಆಗಚ್ಚ ಸಮಾಶ್ರಯ ಆಸನಮಿದಂ ಕಾವಾರ್ತ, ಸಮಾಚಾರ ಏನು, ಬಹಳ ದಿವಸದಿಂದ ನೀವು ಬಂದೇ ಇಲ್ವಲ್ಲ ಅಂಥೇಳಿ ಕುಶಲಂ ತೇ ದರ್ಶನಾತ್ ಪ್ರೀತೋಸ್ಮಿ, ನಿಮ್ಮ ದರ್ಶನದಿಂದ ನಾನು ಅತ್ಯಂತ ಸಂಪ್ರೀತನಾಗಿದ್ದೇನೆ, ಯಾಕೋ ಬಹಳ ನೀವು ಸೊರಗಿ ಹೋಗಿದ್ದೀರಲ್ಲ ಅಂಥೇಳಿ ಈ ರೀತಿ ಯಾರು ಬಂದಿರತಕ್ಕಂಥ ಏವಂ ಯೇ ಪ್ರಣಯಿನಃ ಪ್ರಹ್ಲಾದಯಂತ್ಯಾಶ್ರಯ ಆಶ್ರಯ ಅಂದರೆ ಈ ರೀತಿ ಅತ್ಯಂತ ಹರ್ಷದಿಂದ ಪ್ರೀತಿಯಿಂದ ಬಂದಿರತಕ್ಕಂಥ ಅತಿಥಿಗಳನ್ನು ಒಳ್ಳೆಯ ಮಾತುಗಳಿಂದ ಯಾರು ಮಾತಾಡ್ತಾ ಇದ್ದಾರೋ ತೇಷಾಂ ಯುಕ್ತಮಸಂಕಿತೇನ ಮನಸ ಹೆರ್ಮ್ಯಾಣಿ ಗಂತುಂ ಸದಾ ಅಂತ ಹೇಳ್ತಾರೆ. ಹಿಂಗೆ ಪ್ರೀತಿಯಿಂದ ಮಾತಾಡ್ತಕ್ಕಂಥ ಅಂಥ ಭಕ್ತರ ಮನೆಗೆ ಅಥವಾ ಯಾರೇ ಇರಲಿ ಅಂಥವ್ರ ಮನೆಗೆ ಯಾವ ಸಂದೇಹ ಇಟ್ಟುಕೊಳ್ಳಾರ್ದಂಗೆ ಅವ್ರ ಮನೆಗೆ ಮೇಲಿಂದ ಮೇಲೆ ಹೋದರೂ ಕೂಡ ಅದು ಯುಕ್ತವೇ, ಅದು ಉತ್ತಮವೇ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಯಾರ ಹೃದಯದೊಳಗೆ ಪ್ರೀತಿ ಇರ್ತದೆ, ಯಾರ ವಾಣಿಯೊಳಗೆ ಉತ್ತಮ ಮಾತುಗಳು ಇರ್ತಾ ಇದ್ದಾವೆ, ಅವ್ರ ಮನೆಗೆ ಮೇಲಿಂದ ಮೇಲೆ ಹೋದ್ರೂ ಕೂಡ ಯಾವುದೇ ದೋಷ ಅನ್ನುವಂಥದ್ದಿಲ್ಲ. ಅದಕ್ಕೆ ನಮ್ಮ ವಾಣಿಯೊಳಗೆ ಪ್ರೀತಿ ತುಂಬಿರಬೇಕು, ನಯ ತುಂಬಿರಬೇಕು. ಅಂತ ಒಳ್ಳೆಯ ಮಾತುಗಳೇ ಮನುಷ್ಯನಿಗೆ ಒಳ್ಳೆಯ ಶಾಂತಿ ಸುಖವನ್ನು ಕೊಡ್ತಾ ಇದ್ದಾವೆ ಅಂಥೇಳಿ ನೀತಿಕಾರ ಬಹು ಸುಂದರವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ. ಸಮಯ ವಿಶೇಷ ಆಗಿದೆ ಅಂತ ಹೇಳ್ತಾ ಈ ಎರಡು ಅಪ್ಪಾಜಿ ಮಾಡ್ತಾ ಇದ್ದೇನೆ.